ಸಮಯ ಹೋದ್ಮೇಲೆ ಮಕ್ಕಳಿಗೆ ಸಹ ಉಂಟಲ್ಲ, ಚಿತ್ರದಲ್ಲಿ ಅಕ್ಕಿ ಮುಡಿ ಎಲ್ಲ ತೋರಿಸ್ಬೇಕು. ಅಕ್ಕಿ ಮುಡಿ ಸಹ ಗೊತ್ತಿಲ್ಲ, ಅಕ್ಕಿ ಯಾವ ಮರದಲ್ಲಿ ಆಗುದಂತ ಕೇಳ್ತಾರೆ. ಅದು ಈಗ ಮಕ್ಕಳಿಗೆ ಸ್ವಲ್ಪ ನಾವು ಉಂಟಲ್ಲ, ಹಳ್ಳಿಗೆಲ್ಲ ಕರ್ಕೊಂಡು ಹೋಗಿ ಸ್ವಲ್ಪ ತೋರಿಸಿದ್ರೆ ಎಲ್ಲ ಮಾಹಿತಿ ಸಿಗ್ತದೆ.
ವೀಕ್ಷಕರೇ ನೋಡಿ, ಇದು ಕೇನೆ ಕಂಡೆ ಅಂತ. ಇದು ಇಲ್ಲಿ ಎಲ್ಲಿ ಸಿಗುದಿಲ್ಲ. ನಾವು ನಮ್ಮ ಊರು ದೊಂಡೇರಂಗಡಿಯಿಂದ ತಂದದ್ದು, ತರಿಸಿದ್ದು ನನ್ನ ಮಗಳು.
ಫ್ರೆಂಡ್ಸ್, ಹರ್ ಘರ್ ತಿರಂಗ ಅಂತ ಹೇಳೋ ಹಾಗೆ ನಮ್ಮ ಮನೆಯಲ್ಲಿ ಕೂಡ ಫ್ಲಾಗ್ ಹೋಸ್ಟಿಂಗ್ ಎಲ್ಲ ಆಗಿ ಮಕ್ಕಳ ಸ್ಕೂಲಿಗೆ ಎಂಟು ಗಂಟೆ ಅಷ್ಟೊತ್ತಿಗೆ ಹೋದೆವು. ಮಕ್ಕಳ ಶಾಲೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತಾರೆ ಅಂತೇಳಿ ನೀವು ನೋಡಿ, ಭಯಂಕರ ಖುಷಿಯಾಗುತ್ತೆ. ತುಂಬಾನೇ ಗೂಸ್ ಬಂಪ್ಸ್ ಬರುವಂಥ ಮೊಮೆಂಟ್ಸ್ ಇದೆಲ್ಲ. ಹಾಗೆ ಈ ವಿಡಿಯೋವನ್ನು ನಿಮಗೋಸ್ಕರ ಶೇರ್ ಮಾಡ್ತಾ ಇದ್ದೇನೆ.
Thanks to our chief guest, Doctor M. Veerappa Moily, for making this celebration colorful.
ಒಂದೇ ಒಂದು ವರ್ಷವೂ ತಪ್ಪದೆ ನಾವು ಮನೆಯಲ್ಲಿ ಕೂಡ ತ್ರಿವರ್ಣ ಧ್ವಜವನ್ನು ಈ ದಿನದಂದು ಹಾರಿಸ್ತೇವೆ. ಅದೇ ರೀತಿ ಮಕ್ಕಳನ್ನು ಕೂಡ ಸ್ಕೂಲಿಗೆ ತಪ್ಪದೆ ನಾನು ಕರ್ಕೊಂಡು ಹೋಗ್ತೇನೆ. ನನ್ನ ಮಗ ಒಂದೂವರೆ ವರ್ಷ ಇರುವಾಗಲೇ ನಾನು ಅವನನ್ನು ಸ್ಕೂಲಿಗೆ ಫ್ಲಾಗ್ ಹೋಸ್ಟಿಂಗ್ ಎಲ್ಲ ನೋಡಲಿಕ್ಕೆ ಅಕ್ಕನ ಮಕ್ಕಳ ಜೊತೆ ಕರ್ಕೊಂಡು ಹೋಗ್ತಾ ಇದ್ದೆ. ಹಾಗೆ ನಾನು ಕೂಡ ಸಣ್ಣದಿಂದ ಸ್ಕೌಟ್ ಗೈಡ್ ಸ್ಟೂಡೆಂಟ್ ಆಗಿದ್ದೆ. ಹಾಗೆ ನನಗೆ ಇದೆಲ್ಲ ತುಂಬಾ ಇಷ್ಟ.
ಫ್ಲಾಗ್ ಹೋಸ್ಟಿಂಗ್ ಸ್ಕೂಲಿಗೆ, ಅಪ್ಪನ ಮನೆಗೆ, ಅಕ್ಕನ ಮನೆಗೆಲ್ಲ ಹೋಗಿ ಇವಾಗ ಮನೆಗೆ ಬರ್ತಾ ಇದ್ದೇವೆ. ಫ್ರೆಂಡ್ಸ್, ಆಟಿಯಲ್ಲಿ ಆಷಾಢ ಮಾಸದಲ್ಲಿ ಮಾಡುವಂಥ ಕೇನೆದು ಪುಂಡಿ, ಕೇನೆದು ಸೇಮಿಗೆ ರೆಸಿಪಿ ಇವತ್ತು ಶೇರ್ ಮಾಡ್ತಾ ಇದ್ದೇವೆ.
ವೀಕ್ಷಕರೇ ನೋಡಿ, ಇದು ಕೇನೆ ಕಂಡೆ ಅಂತ.
ಹ್ಮ್
ಇದು ಇಲ್ಲಿ ಎಲ್ಲಿ ಸಿಗುದಿಲ್ಲ.
ಹ್ಮ್
ನಾವು ನಮ್ಮ ಊರು ದೊಂಡೇರಂಗಡಿಯಿಂದ ತಂದದ್ದು, ತರಿಸಿದ್ದು.
ಹ್ಮ್
ಇದು ಪುರಾತನ ಕಾಲದಿಂದಲೂ ಮಾಡಿ ಬಂದಂತ ಒಂದು ರೂಢಿ.
ಹ್ಮ್
ಶ್ರಾವಣದಲ್ಲಿ ಒಂದು ಸಂಕ್ರಾಂತಿ ಬರ್ತದೆ, ಸೋಣ ಸಂಕ್ರಮಣ, ತುಲಾ ಸಂಕ್ರಮಣ ಅಂತ.
ಹ್ಮ್
ಆ ಸಂಕ್ರಮಣದ ಒಳಗೆ ಇದ್ರದ್ದು ಏನಾದ್ರೂ ಮಾಡ್ಬೋದು.
ಹ್ಮ್
ಮತ್ತೆ ಇವ ಅದರದ್ದು ಕಂಡೆ ಗೆಡ್ಡೆ ನೋಡಿ, ಇದು ಸುವರ್ಣ ಗೆಡ್ಡೆಯಾಗೆ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಈಗ ನಾವು ಅಂಬಡೆ ಸೊಪ್ಪು ಹಾಕಿ ಬೇಯಿಸ್ಬೇಕು. ಮತ್ತು ಸೇಮಿಗೆ ಮಾಡ್ತೇವೆ, ಅಕ್ಕಿ ಹಾಕಿ, ಕುಚ್ಚಲಕ್ಕಿ ಹಾಕಿ.
ಹ್ಮ್ ಹ್ಮ್ ಕೇನೆದ್ದು ಸುಕ್ಕ ಆಲ್ರೆಡಿ ರೆಸಿಪಿ ಶೇರ್ ಮಾಡಿದ್ದೇನೆ ನಾನು.
ಹಾ, ಹೌದು, ಅದು ಯಾವಾಗ ಯಾವಾಗ ಸಿಗುದಿಲ್ಲ ಅದು.
ಇದೆಲ್ಲ ಕಾಡಲ್ಲಿ ಆಗುವಂಥದ್ದು, ಇಲ್ಲಿ ಊರಲ್ಲಿ ಸಿಗುದಿಲ್ಲ. ಹ್ಮ್ ಆಯ್ತು, ಅದರದ್ದು ಸೇಮಿಗೆ ಮಾಡುವ ಬನ್ನಿ ಹೋಗುವ.
ಹೌದು, ಆಯ್ತು.
ಇದು ಭಯಂಕರ ತುರಿಸ್ತದೆ ಮಾತ್ರ ಕಟ್ ಮಾಡಲಿಕ್ಕೆ. ಇದನ್ನು ತೆಗೆದು ಒಂದು ನಾಲ್ಕು ದಿನ ಹಾಗೆ ಇಡಬೇಕು. ಆಮೇಲೆ ಇದನ್ನು ನಾವು ಕಟ್ ಮಾಡಿ ಉಪ್ಪು ನೀರಲ್ಲಿ ಹಾಕಿಡುವಂಥದ್ದು. ಇದು ನೋಡಿ ಅಮಟೆಕಾಯಿದ್ದು ಸೊಪ್ಪು. ಇದನ್ನ ಇದ್ರ ಜೊತೆ ಆ ಜೊತೆ ಕೇನೆದ್ದು ಕಂಡೆ, ಕೇನೆದ್ದು ಗೆಡ್ಡೆಯನ್ನ ಹಾಕಿ ಬೇಯಿಸುವಂಥದ್ದು.
ಈಗ ನೋಡಿ, ಅಮಟೆಕಾಯಿ ಸೊಪ್ಪು ಹಾಕಿದೆ.
ಹ್ಮ್
ಅದರ ಮಿಡ್ಲಲ್ಲಿ ಈ ಗೆಡ್ಡೆಯನ್ನು ಬೇಯಲಿಕ್ಕೆ ಹಾಕಬೇಕು. ಬೇಯುವಾಗ ಉಪ್ಪು ಎಲ್ಲ ಹಾಕಲಿಕ್ಕಿಲ್ಲ, ಅದು ಕಡಿಯುವ ಅಕ್ಕಿಗೆನೆ ಉಪ್ಪು ಹಾಕಲಿಕ್ಕೆ.
ಹ್ಮ್ ಹ್ಮ್
ಇದು ಹೀಗೆ ಈಗ ಬೇಯಲಿಕ್ಕಿಟ್ಟು ನೀರು ಹಾಕಿ ಒಂದು ನಾಲ್ಕು ಅಥವಾ ಐದು ವಿಜಿಲ್ ತೆಗಿಬೇಕು.
ಇದನ್ನು ಚಂದ ಮಾಡಿ ತೊಳೆದಿಟ್ಟು ನಾವೀಗ ಯೂಸ್ ಮಾಡುದು ಸೊಪ್ಪನ್ನು ಸಹ ಗೆಡ್ಡೆಯನ್ನು ಕೂಡ.
ಹೌದು ಹೌದು. ಇದಕ್ಕೆ ಈಗ ನೀರು ಹಾಕಬೇಕು.
ಇದು ಹಾಗೆ ತಿಂದ್ರೆ ತುರಿಸ್ತದೆ ತುಂಬಾ. ಅಂಬಡೆ ಸೊಪ್ಪು ಅದಕ್ಕೆ ಹಾಕುದು ಅಮಟೆಕಾಯಿದು ಹುಳಿ ಅಲ್ವಾ, ಕೆಸುವಿನ ಎಲೆಗೆ ಹೇಗೆ ಹುಣಸೆ ಹುಳಿ ಹಾಕ್ತೇವೆ ಹಾಗೆ. ಉಪ್ಪು ಹಾಕುದು ಬೇಡ ಅಲ್ಲ?
ಇಲ್ಲ ಇಲ್ಲ, ಉಪ್ಪು ಹಾಕಲಿಕ್ಕಿಲ್ಲ.
ಇದು ನಮ್ಮ ಹಿರಿಯರೆಲ್ಲ ಮಾಡ್ತಿದ್ದಂತ ತಿಂಡಿ. ಈ ಸೌತ್ ಕೆನರಾದಲ್ಲಿರೋರಿಗೆಲ್ಲ ಈ ಕಡೆ ಎಲ್ಲ ಗೊತ್ತಿರ್ತದೆ. ಈಗ ಅಮ್ಮ ಇದನ್ನು ಕುಕ್ಕರಲ್ಲಿ ಹಾಕಿ ಐದು ವಿಸಿಲಷ್ಟು ಕೂಗಿಸಿಕೊಳ್ತಾರೆ. ಕೆಸುವಿನ ಎಲೆಗೆ ಸಹ ಹಾಗೆ, ನಾವು ಅಮಟೆಕಾಯಿ ಇಲ್ಲ ಬಿಂಬುಳಿ ಎಲ್ಲ ಹೇಗೆ ಯೂಸ್ ಮಾಡ್ತೇವೆ ಅದೇ ರೀತಿ ಹುಳಿ ಬೇಕಾಗ್ತದೆ, ಇದು ತುರಿಸ್ತದಲ್ವಾ ಹಾಗೆ.
ಇದು ಕೇನೆ ಅಂತ ಹೇಳ್ತಾರೆ ಇದಕ್ಕೆ.
ಹ್ಮ್
ಇದು ಆಟಿಯಲ್ಲಿ ಕೇನೆದ ಪುಂಡಿ ಅಂತ ಮಾಡ್ತಾರೆ ಹಳ್ಳಿಯಲ್ಲಿ.
ಹ್ಮ್
ಪೇಟೆಯವರಿಗೆ ಗೊತ್ತಿಲ್ಲ ಕೇನೆ ಅಂತ ಹೇಳಿದರೆ.
ಹ್ಮ್
ಇದು ನೋಡಿ, ಹೀಗೆ ನಾವು ಅದು ಸ್ವಲ್ಪ ಒಂದು ತೆಗೆದು ನಾಲ್ಕು ದಿವಸ ಒಣಗಿಸಿ ಅದು ಎಲ್ಲ ಚಂದ ಮಾಡಿ ಒರೆಸಿ ಅದು ಹೀಗೆ ಈ ರೀತಿ ಪೀಸ್ ಮಾಡಿ ಮತ್ತೆ ಅದಕ್ಕೆ ಅಮಟೆಕಾಯಿ ಮತ್ತೆ ಇದು ನೀರಿಗೆ ಹಾಕಿ ಉಪ್ಪು ಹಾಕಿ ಇಡಲಿಕ್ಕೆ ಉಂಟು.
ಹ್ಮ್ ಹ್ಮ್
ಅದು ಮತ್ತೆ ಉಂಟಲ್ಲ, ಸ್ವಲ್ಪ ಸಮಯ ಹೋದ್ಮೇಲೆ ಪದಾರ್ಥ ಮಾಡ್ತಾರೆ, ಭಾರಿ ಒಳ್ಳೇದಾಗ್ತದೆ ತಿನ್ನಲಿಕ್ಕೆ ಅದು.
ಹ್ಮ್
ಅದು ಉಪ್ಪಿಗಾಗಿ ನಾವು ತೋಳೆ ಉಪ್ಪಿಗೆ ಹಾಕಿದ ಹಾಗೆ ಇದು ಸಹ ಉಪ್ಪಿಗೆ ಹಾಕಿ ಇಡುದು.
ಅಮಟೆಕಾಯಿಯ ಜೊತೆ.
ಹಾ, ಅಮಟೆಕಾಯಿ ಮತ್ತೆ ಇದು
ಹ್ಮ್ ಇದಂದ್ರೆ ತುರಿಸ್ತದೆ ತುಂಬಾ, ಅದಕ್ಕೆ ಅಮಟೆಕಾಯಿ ಹಾಕುದು.
ಹಾ ಹೌದು, ಇದು ನೋಡಿ ಈ ರೀತಿ ಗುಡ್ಡೆಯಲ್ಲೆಲ್ಲ ಹಾಕ್ತಾರೆ.
ಹ್ಮ್
ನಮ್ದು ಸುರ ಸುರಣಗೆಡ್ಡೆ ಉಂಟಲ್ವ, ಸೂರನ್ ಟೈಪ್ ಇದು ಸೂರಣಗೆಡ್ಡೆ.
ಹೌದು, ಅದ್ರ ಅದ್ರಲ್ಲಿ ವಿಷದ್ದು ಸಹ ಇರ್ತದೆ, ಗೊತ್ತಿದ್ರೆ ಮಾತ್ರ ತೆಗಿಬೇಕು.
ಹೌದು, ಇದು ಗುಡ್ಡೆಯಲ್ಲಿ ಆಗುವಂಥದ್ದು. ಅಂದರೆ ಅದರಲ್ಲಿ ಕೆಲವು ಎಲ್ಲ ಆಗುದಿಲ್ಲ, ಕೆಲವಂದ್ರೆ ಸ್ವಲ್ಪ ವಿಷದಿರ್ತದೆ.
ಹ್ಮ್
ಅದು ಒಳ್ಳೇದಿದ್ದದು ಮಾತ್ರ ನಮಗೆ ಗುರ್ತ ಉಂಟು. ಹಾಗೆ ಹಾಗೆ ನಾವು ತೆಗೆದು ಇದು ಪದಾರ್ಥ ಮಾಡುದು.
ಹ್ಮ್ ಹ್ಮ್ ವರ್ಷಕ್ಕೊಮ್ಮೆ ಆದ್ರೂ ತಿನ್ಬೇಕಂತೆ, ಆರೋಗ್ಯಕ್ಕೆ ಒಳ್ಳೇದು.
ಹಾಂ ಹೌದು. ಮತ್ತೆ ಮುಂಚೆ ಕ್ಯಾನದ ಪುಂಡಿ ಅಂತ ಮಾಡಿ ಇದರದ್ದು ಗೆಡ್ಡೆ ಉಂಟಲ್ಲ, ಅದು ಬೇಯಿಸಿ ಸಿಪ್ಪೆ ತೆಗೆದು ಅಕ್ಕಿ ಜೊತೆಗೆ ಸ್ವಲ್ಪ ತೆಂಗಿನ ತುರಿ ಹಾಕಿ ಕಡ್ದು ಅದು ಪುಂಡಿ ಮಾಡುದು.
ಹ್ಮ್
ಅದು ಆಮೇಲೆ ಪುಂಡಿ ಬೆಂದಾದ್ಮೇಲೆ ಉಂಟಲ್ಲ, ಅದು ಒಂದು ಬಟ್ಟೆಯಲ್ಲಿ ಹಾಕಿ ಅಟ್ಟದಲ್ಲಿ ಇಡ್ತಾರೆ.
ಸೇಮಿಗೆ. ಹಾ ಹಾ ಹಾ
ಅಟ್ಟದಲ್ಲಿ ಇಡುದು ಯಾಕಂದರೆ ಅಷ್ಟು ಮುಡಿ ಅಕ್ಕಿ ಬೆ ಹಳ್ಳಿಯಲ್ಲಿ ಬೇಸಾಯದು ಅಷ್ಟು ಮುಡಿ ಅಕ್ಕಿ ನಾವು ಅಟ್ಟಕ್ಕೆ ಹಾಕಬೇಕು ಅಂತ ಇತ್ತು ಮುಂಚೆ ಎಲ್ಲ ಕ್ರಮ.
ಓಹೋ.
ಹೌದು, ಈಗಿನವರಿಗೆಲ್ಲ ಗೊತ್ತಿಲ್ಲ.
ಹ್ಮ್
ಈಗ ಅಂದ್ರೆ ಇನ್ನು ಸ್ವಲ್ಪ ಸಮಯ ಹೋದ್ಮೇಲೆ ಮಕ್ಕಳಿಗೆ ಸಹ ಉಂಟಲ್ಲ, ಚಿತ್ರದಲ್ಲಿ ಅಕ್ಕಿ ಮುಡಿ ಎಲ್ಲ ತೋರಿಸ್ಬೇಕು.
ಹ್ಮ್
ಅಕ್ಕಿ ಮುಡಿ ಸಹ ಗೊತ್ತಿಲ್ಲ, ಅಕ್ಕಿ ಯಾವ ಮರದಲ್ಲಿ ಆಗುದಂತ ಕೇಳ್ತಾರೆ.
ಹ್ಮ್
ಅದು ಈಗ ಮಕ್ಕಳಿಗೆ ಸ್ವಲ್ಪ ನಾವು ಉಂಟಲ್ಲ ಹಳ್ಳಿಗೆಲ್ಲ ಕರ್ಕೊಂಡು ಹೋಗಿ ಸ್ವಲ್ಪ ತೋರಿಸಿದ್ರೆ ಎಲ್ಲ ಮಾಹಿತಿ ಸಿಗ್ತದೆ.
ಹೌದು, ಇಲ್ದಿದ್ರೆ ಪುಸ್ತಕದ ಬದನೆಕಾಯಿ.
ಹಾ ಆಯ್ತು ವೀಕ್ಷಕರೇ, ಎಲ್ರಿಗೂ ಧನ್ಯವಾದ. ಲವ್ ಪಿಕ್ಕಲ್.
ಆಯ್ತು, ನಿಮ್ಮದು ಲವ್ ಪಿಕ್ಕಲ್. ಹ್ಮ್
ಈ ಥರ ಸ್ವಲ್ಪ ಉಪ್ಪು ಹಾಕುದು, ಮತ್ತೆ ಕೇನೆ ಮತ್ತೆ ಅಮಟೆಕಾಯಿಯನ್ನು ಹಾಕುದು, ಮತ್ತೆ ಅದಕ್ಕೆ ತುಂಬ ನೀರು ಹಾಕಿ ಇಡಬೇಕು.
ಹ್ಮ್ ಹ್ಮ್
ನೋಡಿ ಈ ರೀತಿ ಸ್ವಲ್ಪ ಉಪ್ಪು ಹಾಕುದು.
ಏನು ಇದನ್ನು ಸಹ ಮಾರ್ತೀರಾ ಅಂತ ಕೇಳಿದ್ರು.
ನೋಡಿ ಸ್ವಲ್ಪ
ಹಾ, ಇದೆಲ್ಲ ಮಾರುದಿಲ್ಲ, ಇದು ಇರುದು.
ಇಲ್ಲ ನಾವು ಅಲ್ಲ ನಾವು ಮಾರುದಿಲ್ಲ. ಈ ರೀತಿ ಹಾಕಿ ಫುಲ್ಲು ನೀರು ಹಾಕಿ ಇಡುದು.
ಫ್ರೆಂಡ್ಸ್, ಈ ಕಡೆಯಿಂದ ಇಲ್ಲಿ ಕೇನೆದ್ದು ಗೆಡ್ಡೆ ಬೆಂದಿದೆ. ಅಮಟೆಕಾಯಿ ಸೊಪ್ಪಲ್ಲಿ ಬೇಯಿಸಿದಲ್ವಾ, ಐದು ವಿಸಿಲ್ ಕೂಗಿಸಿದ್ದು ಆಗಿದೆ. ಇದೀಗ ಬೆಂದಿದೆ ಒಳ್ಳೆ.
ಈ ಕೇನೆಗಡ್ಡೆ ಬೇಯಿಸಿ ಈ ರೀತಿ ಅದರದ್ದು ಸಿಪ್ಪೆ ತೆಗಿಬೇಕು, ಆಲೂಗೆಡ್ಡೆದು ಸಿಪ್ಪೆ ತೆಗೆದಾಗೆ.
ಆಲೂಗಡ್ಡೆ ಸಿಪ್ಪೆ ಕೈಯಲ್ಲಿ ತೆಗಿಲಿಕ್ಕೆ ಬರ್ತದೆ,
ಇದು ಸಹ ಕೈಯಲ್ಲೇ ತೆಗೆದು ಈಗ ನಾನು.
ಚೂರು ಹಿಡ್ಕೊಂಡಲ್ವಾ ಅಲ್ಲಿ.
ಹೌದು, ಚೂರೇ ಬೇಕಲ್ಲ.
ಗೆಡ್ಡೆಯ ಸಿಪ್ಪೆಯನ್ನು ಬಿಡಿಸಿದ ಮೇಲೆ ನಾವು ಹೇಗೆ ಆಲೂಗಡ್ಡೆ ಮ್ಯಾಶ್ ಮಾಡ್ಕೊಳ್ತೇವೆ ಅದೇ ರೀತಿ ಮ್ಯಾಶ್ ಮಾಡ್ಕೊಳ್ಬೇಕು. ಇದು ಕುಚ್ಚಲಕ್ಕಿ ಹಾಕಿ ಮಾಡುವಂಥದ್ದು ಸೇಮಿಗೆ.
ಹೌದು.
ಬೆಳ್ತಿಗೆ ಹಾಕಬಾರ್ದಾ ಇದಕ್ಕೆ?
ಇಲ್ಲ ಇಲ್ಲ, ಗಟ್ಟಿ ಆಗ್ತದೆ ಇದರದ್ದು.
ಹ್ಮ್ ಕುಚ್ಚಲಕ್ಕಿ ಒಂದು ಹತ್ತು ಗಂಟೆ ಆದರೂ ನೆನೆಬೇಕು. ರಾತ್ರಿ ನೆನೆ ಹಾಕಿದ್ರೆ ಬೆಳಿಗ್ಗೆ ಮಾಡ್ಬೋದು, ಬೆಳಿಗ್ಗೆ ಹಾಕಿದ್ರೆ ಸಂಜೆ ಮಾಡ್ಬೋದು.
ಹೌದು,
ಹ್ಮ್
ಗಟ್ಟಿ ಕಡಿಬೇಕು.
ಫ್ರೆಂಡ್ಸ್, ಈಗ ಇಲ್ಲಿ ಮ್ಯಾಶ್ ಮಾಡಿಟ್ಟಿರುವಂಥ ಗೆಡ್ಡೆ ಇದೆಯಲ್ವಾ, ಈ ಸಣ್ಣ ಸಣ್ಣ ಚೂರು ಮಾಡಿದ್ದು, ಇದನ್ನು ಕೂಡ ಈಗ ಗ್ರೈಂಡರಲ್ಲೇ ಹಾಕಿ ಅಮ್ಮ ಅಕ್ಕಿಯ ಜೊತೆ ಗಟ್ಟಿ ರುಬ್ಬಿ ತರ್ತಾರೆ.
ಇದು ಕೇನೆ ಗೆಡ್ಡೆ ಮತ್ತು ಕುಚ್ಚಿಲಕ್ಕಿ ಕಡ್ದು ಈಗ ಗಟ್ಟಿ ಕಡಿಬೇಕು.
ಕಾಯಿ ಹಾಕ್ಲಿಕ್ಕಿಲ್ವಾ ಇದಕ್ಕೆ?
ಇಲ್ಲ, ಕಾಯಿ ಹಾಕಲಿಕ್ಕಿಲ್ಲ.
ಹ್ಮ್ ಹ್ಮ್
ಉಪ್ಪು, ಕುಚ್ಚಿಲಕ್ಕಿ, ಅದರ ಗೆಡ್ಡೆ ಮಾತ್ರ.
ಹ್ಮ್
ಅದನ್ನು ಬಿಸಿಲಲ್ಲಿ ಆಗ ಕುಕ್ಕರಲ್ಲಿ ಬೇಯಿಸಿದ್ದು ನೋಡಿದ್ದೀರಲ್ಲ, ಅದನ್ನೇ ಸಿಪ್ಪೆ ಮಾಡಿ ತೆಗೆದು ಅದರ ಒಟ್ಟಿಗೆನೆ ಇದು ಕಡಿಬೇಕು.
ಕುಕ್ಕರಲ್ಲಿ ಹೌದು, ಅದೆಲ್ಲ ನೋಡಿದ್ದೇವೆ. ಹ್ಮ್ ಹ್ಮ್
ಪುಂಡಿ ಮಾಡುದಂದರೆ ಉದ್ದು ಮತ್ತು ಇದು ಹುರುಳಿ ಹಾಕಿ ಗಟ್ಟಿ ಕಡಿಬೇಕು, ಬಿಸ್ಕುಟ್ ಅಂಬಡೆ ಬಂದ ಹಾಗೆ, ಹಿಟ್ಟಿನ ಹಾಗೆ.
ಈ
ನೋಡಿ ಈಗ ಸೇಮಿಗೆ ಹೀಗೆ ಅದಕ್ಕೆ ಪುಂಡಿ ಮಾಡೋದು ನೋಡಿ, ರೌಂಡ್ ಅಲ್ಲ, ಹೀಗೆ ಮಾಡಬೇಕು.
ಹಾ ಹ್ಮ್
ಹೀಗೆ ಪುಂಡಿ ಮಾಡೋದು ಸಹ ಹೀಗೇನೆ, ಸೇಮಿಗೆ ಪುಂಡಿ ಮಾಡೋದು ಸಹ ಹೀಗೇನೆ.
ಹ್ಮ್ ಹ್ಮ್
ಹೀಗೆ ಮಾಡಿ ಬೇಯಲಿಟ್ಟಿಟ್ಟು ಮತ್ತು ಸೇಮಿಗೆ ಮೆಟ್ಲಲ್ಲೇ ಇದನ್ನು ಒತ್ತಬೇಕು.
ಹ್ಮ್ ಕದಡಿದಿ ಕದಡ್ಲಿಕ್ಕಿಲ್ಲ.
ಹಾಂ, ಇಲ್ಲ,
ಈಗ ಸೇಮಿಗೆ ಮಾಡುದಾದ್ರೆ ನಾರ್ಮಲಿ ನಾವೊಂದು ಬಾಣಲೆಯಲ್ಲಿ ಹಾಕಿ ಸ್ವಲ್ಪ ನೀರು ಹಾಕಿ ತೆಳ್ಳಗೆ ಮಾಡಿ ಸ್ವಲ್ಪ ಅದನ್ನು ಕದಡಿಸ್ತೇವಲ್ಲ, ಹಾಗೆ ಮಾಡ್ಲಿಕ್ಕಿಲ್ಲ, ಗಟ್ಟಿಯಾಗುವ ಹಾಗೆ.
ಹಾಂ, ಅದು ಬೇರೆ ಥರ. ಹೌದು ಹೌದು ಹೌದು
ಹಾ, ಹಾಗೆ ಮಾಡ್ಲಿಕ್ಕಿಲ್ಲ. ಇದು ರುಬ್ಬುದೇ ಗಟ್ಟಿಯಾಗಿ ರುಬ್ಲಿಕ್ಕೆ.
ಹೌದು.
ಹಾ, ಆಗ ಇಷ್ಟು ಗಟ್ಟಿ ಆಗ್ಬೇಕು. ಹ್ಮ್ ಡೈರೆಕ್ಟ್ ಹೀಗೆ ಆಗ್ತದೆ ಹಿಟ್ಟೀಗ ಗ್ರೈಂಡರಿಂದ ತೆಗೆದದ್ದು ಇಷ್ಟು ಗಟ್ಟಿಯಾಗಿದೆ.
ಹಾಂ, ಈಗ ನೋಡಿ ಎಷ್ಟು ಗಟ್ಟಿಯಾಗಿದೆ. ಹೌದು ಹೌದು
ಇದನ್ನೇ ಡೈರೆಕ್ಟ್ ಬೇಯಿಸ್ಲಿಕ್ಕೆ ಇಡುದು.
ಹೌದು. ಬೇಯಿಸಿ ಆದಮೇಲೆ ಸಾಧಾರಣ ಒಂದು ನಲ್ವತ್ತು ನಿಮಿಷ ಆದರೂ ಬೇಕು ಅದು.
ಎಷ್ಟು ಗಂಟೆ ಬೇಯಿಸಬೇಕು? ಹಬೆ ಬಂದ ಮೇಲೆ. ಹ್ಮ್ ಆಯ್ತು.
ಹೌದು ಹೌದು. ಹೀಗೆ
ಫ್ರೆಂಡ್ಸ್, ಇಲ್ಲಿ ಈ ಕಡೆಯಿಂದ ಪುಂಡಿ ಮಾಡಲಿಕ್ಕೆ ಅಮ್ಮ ಉದ್ದಿನ ಬೇಳೆ ಒಂದು ಗ್ಲಾಸನ್ನು ಎರಡು ಗಂಟೆಗಳ ಕಾಲ ನೆನೆಸಿಟ್ಟದ್ದು. ಅದೇ ರೀತಿ ಹುರುಳಿಯನ್ನು ಅರ್ಧ ಗ್ಲಾಸಷ್ಟು ಎಂಟು ಗಂಟೆಗಳ ಕಾಲ ನೆನೆಸಿ ಮೊದಲಿಗೆ ಹುರುಳಿಯನ್ನು ಗ್ರೈಂಡರಲ್ಲಿ ರುಬ್ಬುದು. ಅದು ಸಾಧಾರಣ ನುಣ್ಣಗಾಗ್ತಾ ಅರ್ಧ ನುಣ್ಣಗಾಗ್ತಾ ಬರುವಾಗ ಉದ್ದಿನ ಬೇಳೆಯನ್ನು ಅದರ ಜೊತೆ ಹಾಕಿ ಗಟ್ಟಿ ಬಿಸ್ಕುಟ್ ಅಂಬಳೆ ಹಿಟ್ಟೆಲ್ಲ ಮಾಡೋದಾದ್ರೆ ಹೇಗೆ ನಾವು ಗಟ್ಟಿ ರುಬ್ತೇವೆ ಅದೇ ರೀತಿ ಗಟ್ಟಿ ರುಬ್ಲಿಕ್ಕೆ. ಇದೇ ಹಿಟ್ಟಿಗೆ ಅಮ್ಮ ಈಗ ಗ್ರೈಂಡರಲ್ಲಿ ರುಬ್ಬಿರುವಂಥ ಅಕ್ಕಿ, ಗೆಡ್ಡೆ, ಅದೇ ರೀತಿ ಉಪ್ಪು ಹಾಕಿ ರುಬ್ಬಿದ್ದಿದ್ದಲ್ವ ಗಟ್ಟಿ ಹಿಟ್ಟು, ಅದನ್ನು ರವರವಾಗಿ ಸ್ವಲ್ಪ ಅರ್ಧ ರುಬ್ಬುವಾಗ ಈ ಹಿಟ್ಟಿಗೆ ಮಿಶ್ರಣ ಮಾಡ್ತಾರೆ. ಅದೇ ರೀತಿ ನೈಸ್ ರುಬ್ಬಿದಂಥದ್ದು ಸೇಮಿಗೆ ಮಾಡ್ತಾರೆ. ಅಮ್ಮನ ಅತ್ತೆ ಇದೇ ರೀತಿ ಮಾಡ್ತಿದ್ರಂತೆ, ಅಂದರೆ ನನ್ನ ಅಜ್ಜಿ ಅಪ್ಪನ ಅಮ್ಮ ಮಾಡ್ತಿದ್ರು ಈ ರೆಸಿಪಿಯನ್ನು. ಅಮ್ಮ ಈಗ ಮಾಡಿ ನಮಗೆ ವರ್ಷಕ್ಕೊಮ್ಮೆ ಇದನ್ನು ತಿನ್ನಿಸ್ತಾರೆ ಅಷ್ಟೇ. ಹ್ಮ್
ಇದು ಎಲ್ಲ ಕಡೆ ಸಹ ಸಿಗುದಿಲ್ಲ, ಎಲ್ಲ ಟೈಮಲ್ಲಿ ಸಹ ಸಿಗುದಿಲ್ಲ, ಈ ಟೈಮಲ್ಲಿ ಮಾತ್ರ ಸಿಗುದು.
ಹ್ಮ್
ಮತ್ತೆ ನಾವು ಇವತ್ತು ಅದು ನೀರಿಗೆ ಹಾಕಿದ್ದೇವಲ್ವ ಕೇನೆ, ಅದನ್ನು ಉಪ್ಪು ನೀರಲ್ಲಿ, ಅದನ್ನು ನಾವೀಗ ಸೆಪ್ಟೆಂಬರ್ ಲಾಸ್ಟ್ ಅಥವಾ ಅಕ್ಟೋಬರ್ನಿಂದ ಅದನ್ನು ತೆಗೆದು ನಾವು ಸುಕ್ಕ ನಮಗೆ
ಹೌದೌದು, ಉಪ್ಪು ನೀರಲ್ಲಿ ಸೋಣ. ಇದರಲ್ಲಿ ಎಷ್ಟು ಸೇಮಿಗೆ ಆಗ್ಬೋದು? ಎಷ್ಟು ಗ್ಲಾಸ್ ಅಕ್ಕಿ ನೆನೆಸಿದ್ದು ನೀವು? ಒಂದು ಸೇರಾ?
ಎರಡು ಅಕ್ ಹೌದು ಹೌದು.
ಎರಡು ಸೇರು ಕುಚಲಕ್ಕಿಯನ್ನ ನೆನೆಸಿದ್ದು ರಾತ್ರಿ. ಹ್ಮ್ ಬೆಳಿಗ್ಗೆ ಮಾಡುದು ಪುಂಡಿ.
ಇದರಿಂದ ಅದಕ್ಕೆ ಸ್ವಲ್ಪ ಹಾಕ್ಲಿಕ್ಕೆ ಉಂಟು ಇದಕ್ಕೆ ಪುಂಡಿ ಮಾಡಲಿಕ್ಕೆ.
ಹಾ, ಇದಕ್ಕೆ ಹಾ ಇದಕ್ಕೆ ಸಹ ಪುಂಡಿ ಮಾಡ್ಲಿಕ್ಕೆ ಸ್ವಲ್ಪ ಹಾಕ್ಲಿಕ್ಕೆ ಉಂಟಂದು ಒಂದು ಅಂದಾಜಲ್ಲೇ ಬೆರೆಸುದು ಅಲ್ವಾ?
ಹೌದು ಹೌದೌದು.
ಹ್ಮ್ ಆಯ್ತು.
ಒಂದು ಸೇರು ಅದಕ್ಕೆ, ಒಂದು ಸೇರು ಸೇಮಿಗೆ ಮಾಡಲಿಕ್ಕೆ.
ಹ್ಮ್ ಇದು ಗಟ್ಟಿ ರುಬ್ಬಿದ್ದಾರೆ, ಇದಕ್ಕೆ ಸಹ ಇನ್ನು ಸಹ ಗಟ್ಟಿ ಆಗ್ಲಿಕ್ಕೆ ಹಿಟ್ಟು ಹಾಕುದು, ಅದು ಸಹ ಕದಡಿಸ್ಲಿಕ್ಕಿಲ್ಲ, ಡೈರೆಕ್ಟ್ ಪುಂಡಿ ಮಾಡುದು, ಬೇಡುದು, ಹ್ಮ್ ಬೇಯಿಸುದು.
ಹೌದು ಹೌದು. ಇಲ್ಲ, ಪುಂಡಿ ಮಾಡೋದು ಇಡೋದು. ಹೌದು. ಅದೇ
ಫ್ರೆಂಡ್ಸ್, ಈಗ ಅಮ್ಮ ಇಲ್ಲಿ ಇಡ್ಲಿ ಪಾತ್ರೆಯಲ್ಲಿ ಹಬೆ ಬಂದ ಮೇಲೆ ಇಲ್ಲಿ ಪುಂಡಿಯನ್ನು ಬೇಯಲಿಕ್ಕೆ ಇಡ್ತಾ ಇದ್ದಾರೆ. ಇದು ಪುಂಡಿ ಮಾಡಿದ ಅದೇ ಹುರುಳಿ ಎಲ್ಲ ಹಾಕಿ ರುಬ್ಬಿದ್ದಿದ್ದೆಲ್ಲ, ಹುರುಳಿ ಉದ್ದು ಅಕ್ಕಿ ಮತ್ತು ಗಡ್ಡೆದು ಮಿಶ್ರಣ ಅದೆಲ್ಲ. ಈ ಕಡೆಯಿಂದ ಅಮ್ಮ ನಾವು ಸೇಮಿಗೆ ಮಾಡಲಿಕ್ಕೆ ಮಾಡಿದ್ರಲ್ವಾ ಉಂಡಿ, ಇದನ್ನು ಈಗ ಬೇಯಿಸಲಿಕ್ಕೆ ಇಟ್ಟಿದ್ದಾರೆ. ಇದು ಸ್ವಲ್ಪ ಹೀಟ್, ಉಷ್ಣ ತುಂಬ ಕೆನೆದು ಗಡ್ಡೆ. ಹಾಗೆ ಇದಕ್ಕೆ ಇವಾಗ ನಂಚ್ಕೊಳ್ಳಿಕ್ಕೆ ಎಂತ ಅಂತ ಹೇಳಿದರೆ ಪಿಯವ ತಂಬುಳಿ ಮಾಡ್ತಾರೆ ಅಮ್ಮ, ಹಾಗೆ ಅದು ಒಳ್ಳೆಯದಾಗ್ತದೆ. ಇಲ್ಲ ಉಮ್ಮಣ ಅಂತ ನಾವು ಆಲೂಗಡ್ಡೆದು ಉಮ್ಮಣ ಮಾಡ್ತೇವೆ, ಅದು ಸಹ ಸೂಪರ್ ಆಗ್ತದೆ ಇದಕ್ಕೆ. ಹಾಗೆ ಇವತ್ತು ಅದೆರಡು ಕೂಡ ಇದೆ.
ಫ್ರೆಂಡ್ಸ್, ಈಗ ಇಲ್ಲಿ ಇದೀಗ ಬೆಂದಾಯಿತು. ನಲ್ವತ್ತು ನಿಮಿಷ ಬೇಯಬೇಕು ಹೇಳಿದ್ರಲ್ಲ ಅಮ್ಮ, ಹಾಗೆ ಬೆಂದಾಯಿತು. ಈ ಕಡೆಯಿಂದ ದೊಡ್ಡಮ್ಮ ಮತ್ತು ನನ್ನ ದೊಡ್ಡಕ್ಕ ಸಂಧ್ಯಕ್ಕ ಸೇರಿ ಸೇಮಿಗೆ ಮಾಡ್ತಾ ಇದ್ದಾರೆ. ನನ್ನ ಮಗ ಅಂತೂ ನಾನು ಮಾಡ್ತೇನೆ ಹೇಳ್ತಾ ಇದ್ದಾನೆ, ಬಟ್ ಅದು ಸ್ವಲ್ಪ ಗಟ್ಟಿ ಇದೆ. ಹಾಗೆ ದೊಡ್ಡಮ್ಮ ಮತ್ತು ದೊಡ್ಡಕ್ಕ ಸೇರಿ ಇಲ್ಲಿ ಸೇಮಿಗೆಯನ್ನು ಮಾಡ್ತಾ ಇದ್ದಾರೆ. ಬಿಸಿ ಬಿಸಿ ಸೇಮಿಗೆ. ಅಮ್ಮ ವರ್ಷಕ್ಕೆ ಒಮ್ಮೆ ಇದನ್ನು ಮಾಡುವಂಥದ್ದು. ಹಾಗೆ ಮಾಡಿದಾಗ ನಮಗೆಲ್ಲ ಮಕ್ಕಳಿಗೆ ಒಮ್ಮೆ ಬರಲಿಕ್ಕೆ ಹೇಳ್ತಾರೆ. ಹಾಗೆ ನಾವು ಹೋಗಿ ಒಂದು ಗಮ್ಮತ್ತು ಮಾಡಿ ತಿಂದೆಲ್ಲ ಬರುದು. ಇದನ್ನು ತುಂಬ ಒಂದು ಟ್ರೆಡಿಷನಲ್ ಆದ ನಮ್ಮ ಹಿರಿಯರು ಒಂದು ಇನ್ವೆನ್ಷನ್ ಆವಿಷ್ಕಾರ ಮಾಡಿದಂಥ ಒಂದು ರೆಸಿಪಿಗಳಿದೆಲ್ಲವು. ಹಾಗೆ ನಿಜಕ್ಕೂ ತುಂಬ ಖುಷಿ ಆಗ್ತದೆ. ಇನ್ನೇನು ಕಾಲಕ್ಕೆ ಮಕ್ಕಳಿಗೆಲ್ಲ ಮಾಡಿಕೊಡಲಿಕ್ಕೆ ಮಕ್ಕಳಿಗೆ ಹೇಗೆ ಗೊತ್ತಾಗ್ತದೆ, ವಿಡಿಯೋ ಎಲ್ಲಾದರೂ ನೋಡಿದರೆ ಗೊತ್ತಾಗ್ಬೋದು. ಓಕೆ, ನೋಡಿ ನೀವು ಕೂಡ ನಿಮಗೆಲ್ಲಾದರೂ ಸಿಕ್ಕಿದರೆ ಕೇನೆದು ಗಡ್ಡೆ ಮಾಡಿ. ಹಾಗೆ ನಾಳೆ ವರಮಹಾಲಕ್ಷ್ಮಿ ಪೂಜೆ ಇದೆ. ಶ್ರಾವಣ ಇನ್ನು ನಮಗೆ ಈಗ ಆಲ್ರೆಡಿ ಶ್ರಾವಣ ಸ್ಟಾರ್ಟ್ ಆಗಿದೆ, ಸಂಕ್ರಮಣ ಕೂಡ ಇದೆ. ಹಾಗೆ ಅದಕ್ಕಿಂತ ಮೊದಲೊಮ್ಮೆ ತಿನ್ನಬೇಕಂತ ಹೇಳಿ ಇದು ಆ್ಯಕ್ಚುಲಿ ಮೊನ್ನೆ ಮಂಗಳವಾರದ ವಿಡಿಯೋ. ಹಾಗೆ ಇಲ್ಲಿಗ ಬಿಸಿ ಬಿಸಿ ಸೇಮಿಗೆ ರೆಡಿಯಾಗಿದೆ, ತಿನ್ನಲಿಕ್ಕೆ ಕಾಯ್ತಾ ಇದ್ದೇವೆ. ನನ್ನ ತಮ್ಮ ಮತ್ತು ತಮ್ಮನ ಹೆಂಡತಿಯನ್ನು ನಾವು ಮಿಸ್ ಮಾಡ್ಕೊಳ್ತಾ ಇದ್ದೇವೆ. ಹಾಗೆ ಅಕ್ಕ ಭಾವನವರೆಲ್ಲ ಬಂದಿದ್ದಾರೆ. ಇನ್ನಿದನ್ನು ತಿನ್ನೋದು ಹೋಗುದು ಅಷ್ಟೇ. ಸೇಮಿಗೆ ಮತ್ತು ಪುಂಡಿ ಇವತ್ತು ಸ್ಪೆಷಲ್ ಬಿಸಿ ಬಿಸಿ ಸೇಮಿಗೆ ಟ್ರೆಡಿಷನಲ್ ಆದ ರೆಸಿಪಿ. ನಿಮಗೆ ಖಂಡಿತ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಬೇಕಾಯ್ತಾ. ತುಂಬಾ ಟಫ್ ಇದೆ ಇದು ರೆಸಿಪಿ, ನಿಜವಾಗ್ಲೂ ತುಂಬ ಖುಷಿಯಾಯಿತು. ಕೆಲಸ ಎಲ್ಲ ತುಂಬ ಇದೆ ಇದರಲ್ಲಿ. ಹಾಗೆ ಬಿಸಿ ಬಿಸಿ ಪುಂಡಿ ಕೂಡ ರೆಡಿಯಾಗಿದೆ. ಅಮ್ಮ ಪುಂಡಿ ಕೂಡ ಬಡಿಸ್ತಾ ಇದ್ದಾರೆ. ಅದರ ಜೊತೆಗೆ ಇಲ್ಲಿ ಬಟಾಟೆ ಒಮ್ಮಣಿದ್ದು ರಸ ಹಾಕಿದ್ದೇವೆ, ಸೂಪರ್ ಆಗಿದೆ. ರವೀಂದ್ರ ಕಿಣಿಯವರೇ, ಕೇನೆದು ಪುಂಡಿ ಆಟಿಯ ಸ್ಪೆಷಲ್. ನಮಗೆ ಈಗ ಶ್ರಾವಣ.
ಹ್ಮ್.
ಹೇಗಾಗಿದೆ?
ಟಾಪ್.
ಟಾಪಾ?
ಹ್ಮ್.
ಸೂಪರ್ ಆಗಿದಾ?
ಸೂಪರ್. ಇದು ನೋಡುವ, ಇದು ಕೇನೆದ?
ಹೌದು, ಅದು ಸಹ ಕೇನೆದ್ದು ಒಂದು ಪುಂಡಿ.
ಇದು ಗ್ರೇವಿ ಸೂಪರ್ ಆಗಿದೆ.
ಹೌದಾ?
ಹ್ಮ್.
ಬಟಾಟೆ ಉಮ್ಮಣಿದ್ದು ರಸ ಅದು.
ಹೌದು.
ಹ್ಮ್. ಅದಕ್ಕೆ ನೀರುಳ್ಳಿ ತಂಬುಳಿ ಸಹ ಮಾಡಿದ್ದಾರೆ, ಅದು ಸಹ ಹಾಕಿ ಸೂಪರ್ ಆಗ್ತದೆ ತಿನ್ಲಿಕ್ಕೆ.
ಹ್ಮ್. ಹೌದಾ?
ಹ್ಮ್. ಇದಂದ್ರೆ ಮಧ್ಯಾಹ್ನಕ್ಕೆ ಈಗ ಮಾಡಿದ್ರಲ್ಲ ಬಟಾಟೆ ದುಮ್ಮಣ, ಹಾಗೆ ಹಾಕಿದ್ದು ನಿಮಗೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ನನಗೆ ಸೇಮಿಗೆ ಯಾವುದೇ ಇರಲಿ, ಬೆಳ್ತಿಗೆದಿರಲಿ ಕುಚ್ಚಲಕ್ಕಿದಿರಲಿ, ನಾನು ಹಾಕಿ ತಿನ್ನುವಂಥದ್ದು ಕೊಬ್ಬರಿ ಎಣ್ಣೆ ಮತ್ತು ಪಿಕ್ಕಲ್ ಉಪ್ಪಿನಕಾಯಿ ನನಗೆ ತುಂಬ ಇಷ್ಟ. ಆದರೆ ಇವತ್ತಮ್ಮ ಇದು ನೀರುಳ್ಳಿ ತಂಬುಳಿ ಮಾಡಿದ್ರಲ್ವ, ಹಾಗೆ ಅದರ ಜೊತೆ ಸ್ವಲ್ಪ ತಿನ್ನುವ ಅಂತ ತಿಂತಾ ಇದ್ದೇನೆ. ನೀರುಳ್ಳಿಯ ತಂಬುಳಿ ಜೊತೆಗೆ ಉಪ್ಪಿನಕಾಯಿ ಕೂಡ ಭಾರಿ ಒಳ್ಳೆದಾಗ್ತದೆ, ಅಪ್ಪೆ ಮಿಡಿದಿರಬೇಕು. ಇದು ಈಗ ಅಮ್ಮ ಮಾಡಿದ್ದು ಪಿಯವ ತಂಬಳಿ, ನೀರುಳ್ಳಿಯ ತಂಬಳಿ ಸೂಪರ್ ಆಗಿದೆ. ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ಸಕ್ಕದಾದ ಒಂದು. ನಾನೀಗ ಟೇಸ್ಟ್ ನೋಡ್ತಿರ್ಬೇಕಾದ್ರೆ ಸ್ವರ್ಗ ಸ್ವರ್ಗ ಹೇಳುವಾಗ ನಮ್ಮ ಶಶಾಂಕ ನಗಡುದಲ್ಲಿ. ಸೂಪರ್ ಆಯ್ತಾ, ಭಾರಿ ಒಳ್ಳೆಯಾಗಿದೆ. ನಮ್ಮ ಹಿರಿಯರು ಒಂದು ಎಷ್ಟೆಷ್ಟು ಒಳ್ಳೆ ರೆಸಿಪೀಸ್ ಮಾಡಿದ್ದಾರೆ ನೋಡಿ. ಓಕೆ, ಖಂಡಿತ ಈಗ ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದ. Thank you, take care. ನಿಮ್ಗೊಂದು ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ. Kinis Vasari ಫಸ್ಟ್ ಟೈಮ್ ನೋಡೋದಿದ್ರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. Thank you.